ಅನಿಲ ಸೋರಿಕೆಯಿಂದ ಸಿಲಿಂಡರ್ ಸ್ಫೋಟಗೊಂಡು ಮಹಿಳೆಗೆ ಬೆಂಕಿ ತಗುಲಿ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಕವಳಿಕೆರೆ ಗ್ರಾಮದ ಮಹಿಳೆ ಮನೆಗೆ ಮುರಳಿ ಮೋಹನ್ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಘಟನೆಗೆ ಸಂಬಂಧಿಸಿದಂತೆ ಪತಿ ಪತ್ನಿ ಇಬ್ಬರು ಗಾರೆ ಕೆಲಸಕ್ಕೆ ಹೋಗಿದ್ದವರು ಕೆಲಸ ಮುಗಿಸಿ ಮನೆಗೆ ಬಂದಾಗ ಮನೆಯೆಲ್ಲ ಗ್ಯಾಸ್ ಲೀಕ್ ಆಗಿರುವ ವಾಸನೆ ಬರ್ತಿದ್ದುದನ್ನ ಗಮನಿಸಿ ಕಿಟಕಿ ಬಾಗಿಲುಗಳನ್ನ ತೆಗೆಯಲು ಮನೆಯ ಸೊಸೆ ಶ್ರುತಿ ಹೋದಾಗ ಏಕಾಏಕಿ ಗ್ಯಾಸ್ ಸ್ಫೋಟಗೊಂಡ ಶ್ರುತಿ ಅವರಿಗೆ ಬೆಂಕಿ ತಗುಲಿ ಕಿರುಚಾಟದ ಶಬ್ದ ಕೇಳಿದ ಅಕ್ಕಪಕ್ಕದ ಮನೆಯವರು ಓಡಿ ಬಂದು ಬೆಂಕಿಯನ್ನು ನಂದಿಸಿದ್ದಾರೆ. ಆದರೆ ತಗುಲಿದ್ದ ಬೆಂಕಿ ನಂದಿಸುವ ವೇಳೆಗಾಗಲೇ ಮಹಿಳೆಯ ಮೈ ಸಂಪೂರ್ಣ ಸುಟ್ಟು ಹೋಗಿ ಮಹಿಳೆಯು ಗಂಭೀರ ಸ್ಥಿತಿಯಲ್ಲಿದ್ದಾಳೆ. ಇನ್ನು ನಡೆದ ಬೆಂಕಿ ಅವಘಡದಲ್ಲಿ ಮನೆಯೊಳಗಿದ್ದ ಬಟ್ಟೆ, ಅಡುಗೆ ಪರಿಕರಗಳು, ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿದಂತೆ ಅನೇಕ ವಸ್ತುಗಳು ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾಗಿದೆ. ಇನ್ನು Alur ಸಕಲೇಶಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಗಾಯಗೊಂಡ ಮಹಿಳೆ ಮನೆಗೆ ಭೇಟಿ ನೀಡಿ ಮನೆಯು ಸಂಪೂರ್ಣ ಹಾನಿ ಆಗಿರುವ ಬಗ್ಗೆ ಗಮನಿಸಿ ಮನೆಯ ಮಾಲೀಕರಿಗೆ ಮನೆಯ ಸಂಪೂರ್ಣ ಖರ್ಚನ್ನು ವಹಿಸಿಕೊಂಡು ಮನೆ ರಿಪೇರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ವಿಡಿಯೋ ಫೋಟೋ ಎರಡು ತಗೊಳ್ಳಿ. ಕವಳಿಕೆರೆ ಕವಳಿಕೆರೆ ಕಣಗಾಲ ಗ್ರಾಮ ಪಂಚಾಯತಿ ಸೇರ್ತದೆ. ನೋಟಿಸ್ಗೆ ಬಂದಿಲ್ವಾ?
ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೆ ಬಂದೆ. ಸುಮ್ಮನೆ ಸ್ವಲ್ಪ ಮಲಗೋಣ, ನಾಲ್ಕು ಗಂಟೆಲಿ ಮಲಗಿದ್ದೆ, ಆಗಿನ ಮಲಗಿದ್ದೀನಿ, ಎದ್ದು ಬಂದೆ.
ಇವ್ರು ಯಾರು ಇರ್ಲಿಲ್ಲ.
ಒಳಗಡೆಯಿಂದ ಬಂದು ಹೊರಗಡೆ ಹೋಗಿರೋದು ಅಷ್ಟೇ.
ಇಷ್ಟೆಲ್ಲ ಬೆಂದು ಹೋದ್ರು ಕೂಡ ಇಷ್ಟೆಲ್ಲ ಬೆಂದು ಹೋಗಿ ಸರ್ ನೋಡಿ, ಇಷ್ಟು ಅವಳ ಮೈ ಮೇಲೆ ಬಟ್ಟೆ ಇಷ್ಟು ಮಾತ್ರ ಉಳಿದ್ರು ಅಷ್ಟೇ. ಇಷ್ಟು ಉಳಿದ್ರು ಕೂಡ ಒಬ್ಬರು ಯಾರು ಬಂದು ಅವಳಿಗೆ ಏನೋ ಸಹಾಯ ಮಾಡ್ತೀನಿ, ಅವ್ರ ಬಿಲ್ಲೆಲ್ಲ ತಂದನೆಲ್ಲ ಸಹಾಯ ಮಾಡ್ತೀವಿ ಅಂತಾರೆ ಹೊರತು ಇಷ್ಟ ಇಷ್ಟಕ್ಕಿಲ್ಲ ಇಷ್ಟು ಐತಿ ಅವಳು ಟ್ರೀಟ್ಮೆಂಟ್ ಕೊಡ್ತೀವಮ್ಮ ಅಂತ ಒಬ್ರು ಯಾರು ತಲೆ ಕೆಡಿಸ್ಕೊಂಡು ಮಾಡ್ತೇವೆ.
ಜಿ ಎಸ್ ಎಸ್ ಆಸ್ಪತ್ರೆ ಮೈಸೂರಲ್ಲಿ I C ನಲ್ಲಿ ಟ್ರೀಟ್ಮೆಂಟ್ ಮಾಡ್ತಕ್ಕಂತ ಇದ್ದಾಳೆ. ಇವತ್ತಿಗೆ ಹನ್ನೊಂದು ದಿವಸ ಆಗಿದೆ. ಎಲ್ಲ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವಳ ಬಗ್ಗೆ ಯಾವುದೇ ತರ
ಕ್ರಮ ಕೈಗೊಳ್ತಿಲ್ಲ. ಎಲ್ಲ ಅಧಿಕಾರಿ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಮನೆಗಂತ
ಕುಸುಮ ಅಂತವ ಅವರು ಗಾರೆ ಕೆಲ್ಸಕ್ಕೆ ಹೋಯ್ದ್ರೇನೋ, ಮಕ್ಕಳು ಕಾರ್ಮೆಂಟಿಗೆ ಹೋಗಿದ್ದು, ಮಕ್ಕಳು ಇರಲಿಲ್ಲ ಮನೇಲಿ.
ಅವರು ಗಾರೆ ಕೆಲಸದಿಂದ ಬಂದ್ಬಿಟ್ಟು ಡೋರ್ ಓಪನ್ ಮಾಡಿದ್ದಾರೆ. ಗಾ ಗ್ಯಾಸು ಲೀಕೇಜ್ ಆಗ್ತೈತೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹೊರಗಡೆಯಿಂದ ಬಂದು ಡೋರ್ ತೆಗೆದ್ಬಿಟ್ಟು ಚಿಟಿಕೆ ಆನ್ ಮಾಡೋಕೆ ಹೋಗಿದ್ದಾರೆ. ಗ್ಯಾಸ್ ಎಲ್ಲ ಇದಾಗೈತೆ. ಅವ್ರಿಗೆ ತುಂಬ ಮೈಯೆಲ್ಲ ಸುಟ್ಟು ಒಂದು ಸ್ವಲ್ಪನೂ ಬಟ್ಟೆ ಇರಲಿಲ್ಲ. ಅವಾಗ ನಾವು ಎದುರುಗಡೆ ಮನೆಯವರು ಆಚೆ ಕಡೆಗೆ ಅಂತ ಬಂದೆ. ಅವಾಗ ಅವ್ರು ನೋಡ್ಬೇಕಾದ್ರೆ ಅವ್ರು ಬೆಂಕಿಯಿಂದ ಸಖತ್ತು ಭಯದಿಂದ ಬೆಂಕಿಯಿಂದ ಒದ್ದಾಡ್ತಾಯಿದ್ರು. ಅದು ನೋಡೋಕ್ಕಾಗ್ತಿರ್ಲಿಲ್ಲ.
ಉರಿತಾವ್ ಬಂದ್ರು ಈಸ್ಕೊಂಡು.
ಅವಾಗ
ಹ್ಮ್
ಹ್ಞೂ
ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನೀರಿತ್ತು ಬಕೆಟಲ್ಲಿ, ಅದನ್ನು ತಂದ್ಬಿಟ್ಟು ಉಯ್ದ್ಬಿಟ್ಟೆ. ಅದು ಬೆಂಕಿಯಿಂದ ಅವರಿಗೆ ತಡ್ಕೊಳಕ್ಕಾಗ್ದಲೇ ಪೂರ್ತಿ ಮೈಯೆಲ್ಲ
ಆಮೇಲೆ ಇವ್ರ ಮನೆ
ಹ್ಮ್
ಫುಲ್ಲು ಬೆಂದೋಗಿತ್ತು. ಅದರಿಂದ ಅವ್ರಿಗೆ ಏನು ಮಾಡ ಪಾಪ ನನಗೂ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಜನ ಎಲ್ಲ ಕವರ್ ಆದರು. ಅಷ್ಟೊತ್ತಿಗೆ ಬಟ್ಟೆ ಅವ್ರ ಮೈ ಮೇಲೆ ಅಂತ ಏನು ಉಳ್ದಿರಲಿಲ್ಲ ಅಷ್ಟೊಂದು ನೋಡಿ. ಅದಕ್ಕೆ ಚಿಕ್ಕ ಮಕ್ಕಳು ಸಹ ಎಲ್ಲ ಬಂದವರೆಲ್ಲ ಬರೀ ನೋಡ್ಕೆ ಹೋಯ್ತಾರೆ ಹೊರತು ಯಾರು ಏನು ಸಹಾಯ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಹಾಯ ಮಾಡಬೇಕು.
ಯಾರ್ಯಾರು ಬಂದು ನೋಡ್ಕೊಂಡು ಹೋಗಿದ್ದಾರೆ?
ಅವರಿಗೋಸ್ಕರ ಸುಮಾರು ಜನ ಎಮ್ ಎಲ್ ಎಗಳೆಲ್ಲ ಬಂದಿದ್ದಾರೆ. ಅವ್ರು ಯಾವ ಸಹಾಯನೂ ಏನು ಮಾಡಿಲ್ಲ.
ಏನಂದ್ರು ಏನಂದ್ರು ಎಮ್ ಎಲ್ ಎ ಏನಂದ್ರು?
ಅವ್ರು ಅವ್ರು ಏನು ಮಾಡ್ತಾ ಇಲ್ಲ, ಬರೀ ಮಾಡ್ತೀವಿ ಅಂತಾರೆ.
ಮಾಡ್ತೀವಿ.
ಆಸ್ಪತ್ರೆಯಲ್ಲಿ ಹಾಸನದಲ್ಲೂ ಆಗಲ್ಲ ಅಂದರು, ಎರಡು ಆಸ್ಪತ್ರೆಯಲ್ಲಿ ಹಾಸನದಲ್ಲಿ ಆಗಲ್ಲ ಅಂದರು.
ನೆನ್ನೆ ಬಂದವ್ರು ಅವ್ರು ಯಾರು?
ಇವಾಗ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲೂ ಅವರು ಪಾಪ ಇದರಲ್ಲಿದ್ದಾರೆ, I C ವಾರ್ಡಲ್ಲಿದ್ದಾರೆ. ಅವ್ರು ಯಾರು ಏನು ಅಂತ ಇಲ್ಲ. ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಈ ಚಾನಲಿಂದ ಕ್ರಮ ತಗೊಂಡು ಅವ್ರಿಗೊಂದು ಸ್ವಲ್ಪ ಎಲ್ಪ್ ಆಗಂಗೆ ಮಾಡಿಕೊಡ್ಬೇಕು. ಅದರಿಂದ ಅಚ್ಚುಕಟ್ಟಾಗಿ ಸಣ್ಣ ಮಕ್ಕಳು ಸಹ ಇನ್ನೂ ಅವ್ರಿಗಿನ್ನೂ ಚಿಕ್ಕ ಏಜು, ಗಾರೆ ಕೆಲಸ ಮಾಡ್ಕೆ ಕೂಲಿ ಮಾಡ್ಕೆ ಅನ್ನ ತಿನ್ನೋದು ಜೀವನದಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಎಲ್ಪ್ ಮಾಡಿ ಸಹ.
ಕವಳಿಕೆರೆ ಗ್ರಾಮ. ಆಮೇಲೆ ಅವರು ಡ್ಯೂಟಿ ಹೋಯ್ದ್ರು ಗಾರೆ ಕೆಲಸಕ್ಕೆ. ಗಾರೆ ಕೆಲಸದಿಂದ ಬಂದ್ಬಿಟ್ಟು ಮಾಮೂಲಿ ಬಾಗಿಲು ತೆಗಿಯ ತೆಗಿಯಕ್ಕೆ ಹೋಗಿದ್ದಾರೆ. ಸಿಲಿಂಡ್ರಿಗೆ ಒಳಗಡೆ ಇದೈತೆ ಹಾನಿ ಐತೆ ಅಂತ ಗೊತ್ತಿಲ್ಲ. ಬಾಗಿಲು ತೆಗೆದು ಒಳಗೆ ಹೋದಾಗ ಸ್ಮೆಲ್ ಬಂದೈತಿ. ಸ್ಮೆಲ್ ಬಂದಾಗ ಚಿಟಿಕೆ ಎಲ್ಲ ತೆಗಿಯೋಣ ಅಂತ ಹೋಗಿದ್ದಾಳೆ.
ಹ್ಮ್
ಚಿಟಿಕೆ ತೆಗಿಬೇಕು, ಇನ್ನೊಂದು ಬಾಗಿಲು ತೆಗಿಬೇಕು, ಅಷ್ಟಕ್ಕೆ ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಬ್ಲಾಸ್ಟ್ ಆದಾಗ ಭಯಂಕರ ಉರ್ಕ ಬಂದು ನಾವು ಕಣ್ಣಿಂದ ನೋಡಿದ್ದೆ. ಆ ಉರ್ಕ ಬಂದಾಗ ಪಾಪ ಆ ಪಕ್ಕದ ಮನೆಯವರು ಇವರು ಬಂದ್ಬಿಟ್ಟು ಹೇಳಿ ಕುಸ್ಮ ಹ್ಞೂ ಇವರು ಬಂದ್ಬಿಟ್ಟು ನೀರು ಹಚ್ಬಿಟ್ರು.
ನಾವು ನಾವು ಮತ್ತೆ ಇವರೆಲ್ಲ ಸೇರಿ ನೀರ್ ಹಾಕ್ಬಿಟ್ರು.
ನೀರು ಹಾಕ್ಬಿಟ್ಟು
ಆಗ ನೀರ ಆ ಸಂದರ್ಭದಲ್ಲಿ ನಾವು ನೀರ್
ನೀರು ಹಾಕ್ಬಿಟ್ಟು ಹಾಕಿ
ನೀರು
ಹಾಕ್ಲೇಬೇಕಾಗಿತ್ತು.
ಹಾಕ್ಲೇಬೇಕು,
ಹಾಕ್ಬೇಕಾಗಿತ್ತು. ನೀರು ಹಾಕಿದ್ವಿ,
ಹಂಗ ಫುಲ್ಲು
ಬಟ್ಟೆ ಇಲ್ಲ ಮುದ್ರಕ್ಕೆ, ರಗ್ಗ ಆ ಟೈಮಲ್ಲಿ ಸಿಗಲ್ಲ.
ಹ್ಮ್
ಬೆಂದೋಗಿದ್ದಾಳೆ. ಮನೇಲಿರೋ ವಸ್ತುಗಳು, ಸ್ಕ್ರೀನು, ಫ್ರಿಜ್ಜು.
ಇಲ್ಲಿ ಕೈ ಕಾಲು ಇಲ್ಲಿಂದ ಇಲ್ಲಿ ತನಕ ಉರ್ಕ ಬರ್ತಾ ಇದ್ಲು.
ಹ್ಮ್
ಆತ ನೋಡ್ಬಾರ್ದು ಕಣ್ಣಿಂದ.
ಒಂಥರ ಇದಾಗಿತ್ತು.
ವೀಡಿಯೋ ಮಾಡೋಕ್ಕೂ ನಮಗೆ ಆಗ ಗಾಬರಿಲಿ ಆಗಲ್ಲ, ಎಂಥವ್ರಿಗೂ ಉಳ್ಕಂದ್ರೂ ಸಾಕಲ್ಲ ಅಂತ
ಹ್ಮ್.
ಸದ್ಯ ಮಕ್ಕಳು, ಮನೆಯವ್ರು ಯಾರು ಹೊರಗಡೆ, ಎಲ್ಲರೂ ಹೊರಗಡೆ ಇದ್ರು.
ಇರ್ತೀವಿ. ಹ್ಞೂ
ಅವಳೊಬ್ಳು ಮಾತ್ರ ಒಳಗಡೆ ಸೇರ್ಕೊಂಡು ಈ ತರ ಆಯ್ತು.
ಆಗ ಇವ್ಳು ನೀರು ಹೆಚ್ಚು ಇವ್ರು ಬಟ್ಟೆ ತಂದ್ಬಿಟ್ಟು ಮುದ್ರಿಕೊಂಡು ಕರ್ಕೊಂಡು ಆ ಜಾಗದಲ್ಲಿ ಕೂರಿಸ್ಕೊಂಡು, ಹ್ಞೂ ಒಂದು ಸೀಟು ಅಲ್ಲಿ ನೋಡಲ್ಲಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಬ್ಲಾಸ್ಟ್ ಆಗಿದೆ.
ಫುಲ್ಲು ಮತ್ತೆ ಹಂಚ್ ಸಮೇತ ಫುಲ್ ಬ್ಲಾಸ್ಟ್ ಆಗಿದೆ. ಮನೆ ಫುಲ್ಲು ಇದಾಗೋಗಿದೆ.
ಅದೆಲ್ಲ ನೋಡ್ಕೊಂಡು ಬ್ಲಾ ವೀಡಿಯೋ ಮಾಡ್ಕೊಬಿಟ್ಟು ನೋಡ್ಕೊಳ್ಳಿ ನೀವೇ. ನೋಡ್ಕೊಬಿಟ್ಟು ಹಾಸ್ಪಿಟ್ಲಿಗೆ ಕಳ್ಸಿದ್ರು. ಹಾಸನದಲ್ಲಿ.